ನಗರದಲ್ಲಿ ರೋಟರಿ ಕ್ಲಬ್ ರಾಮತೀರ್ಥ ವತಿಯಿಂದ ಸೆಪ್ಟೆಂಬರ್ 29ಕ್ಕೆ ಉಚಿತ ಕೈ ಜೋಡಣೆ ಕಾರ್ಯಕ್ರಮವನ್ನು ಬಸವ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಅಂತ ರೋಟರಿ ಕ್ಲಬ್ ರಾಮತೀರ್ಥ ಅಧ್ಯಕ್ಷರು ಆದ ಕಿರಣ್ ಜಾಲಿಹಾಳ್ ಪತ್ರಿಕಾ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಈಗಾಗಲೇ 120 ಜನ ಹೆಸರು ನೋಂದಾಯಿಸಿದ್ದು, ಸೆಪ್ಟೆಂಬರ್ 29 ಮುಂಜಾನೆವರೆಗೂ ಹೆಸರು ನೋಂದಾಯಿಸಬಹುದಾಗಿದೆ. ಕೈ ಜೋಡಣೆಗೆ ಬರುವಂತವರು ತಮ್ಮ ಜೊತೆ ಯಾರನ್ನಾದರೂ ಕರೆದುಕೊಂಡು ಬಂದ್ರೆ ಅವರಿಗೂ ಕೂಡ ಎಲ್ಲಾ ರೀತಿಯ ಊಟ, ವಸತಿಯ ಸೌಲಭ್ಯವಿರುತ್ತೆ. ಕೈ ಜೋಡಣೆಯು ಮೆಮೊಂಟೇಬಲ್ ಆಗಿರುತ್ತೆ. ಕೈ ಜೋಡಣೆ ಮಾಡುವ ವೈದ್ಯರು ಪೂರ್ಣದಿಂದ ಬಂದಿದ್ದು, ಕೃತಕ ಕೈಯಿಂದ ಪೆನ್, ಟೀ, ಕಾಫಿ ಕಪ್ಪು ಹಿಡಿಯಬಹುದು ಹಾಗೂ ಬರೆಯಬಹುದು ಎಂದರು. ಸೌತೆಕಾಯಿಯನ್ನ ಕೂಡ ಕಟ್ ಮಾಡಬಹುದು ಎಂದರು. ಎಸ್ವೈ ಪಾಟೀಲರು ಮಾತನಾಡಿ, ಕೃತಕ ಕೈ ಜೋಡಣೆಯನ್ನ ನುರಿತ ವೈದ್ಯರ ತಂಡದಿಂದ ಮಾಡಿಸಲಾಗುತ್ತೆ ಎಂದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಚಿದಾನಂದ ಸಿದ್ದಾಪುರ ಮಠ, ರಾಜು ತಡಸದ, ಉಮೇಶ್ ಸಾವಳಗಿ, ಸಂದೀಪ್ ಓಸ್ವಾಲ್, ಜಗದೀಶ್ ಮನ್ನಿಕಟ್ಟಿ, ಸಿದ್ದರಾಮ್ ನಾವಿ, ಸುರೇಶ್ ಹಿರೇಮಠ್, ರವೀಂದ್ರ ಮೈತ್ರಿ, ಬಸವರಾಜ್ ಕಲ್ಯಾಣ ಶೆಟ್ಟಿ, ಮಹಂತೇಶ್ ನರಸನಗೌಡರ್ ಹಾಗೂ ರಾಮತೀರ್ಥ ರೋಟರಿ ಸಂಸ್ಥೆಯ ಸದಸ್ಯರು ಉಪಸ್ಥಿತರಿದ್ದರು.
ನಮ್ಮ ರೋಟರಿ ಸಂಸ್ಥೆ ರಾಮತೀರ್ಥ ವತಿಯಿಂದ ನಡೆಸಲಾಗುತ್ತಿದೆ. ಇದರಲ್ಲಿ ನಮ್ಮ ಎಕ್ಸ್ಪೆಕ್ಟೇಷನ್ ಪ್ರಕಾರ 150 ಜನ ಬೆನಿಫಿಷರೀಸ್ ಬರ್ತಾರೆ ತಂದು ಇದೆ. 120 ಕೃತಕ ಕೈ ಇವು ಆಲ್ರೆಡಿ ಪುಣೆದಿಂದ ಬಂದಿದ್ದಾವೆ, ಡಿಸ್ಪ್ಯಾಚ್ ಆಗಿಬಿಟ್ಟಿದ್ದಾವೆ ರೀ, ಬಂದಿದ್ದಾವೆ ರೀ. ಅದಕ್ಕೆ ಏನೇನು ಸಾಮಾನು ಬೇಕು, ಇದು 120ರದ ಅಂದಾಜು ವೆಚ್ಚ ಏನಿದ್ದು ಒಂದು 50 ಲಕ್ಷ ತನಕ ಮೆಟೀರಿಯಲ್ ಇದೆ. ಇದು 50 ಲಕ್ಷದ ಮೆಟೀರಿಯಲ್ ಪುನಾದಿಂದ ಬಂದಿದ್ದಾವೆ. ಅದನ್ನು ಅವರು ರವಿವಾರ ದಿವಸ ಯಾರ್ಯಾರು ಬೆನಿಫಿಷರೀಸ್ ಬರ್ತಾರೆ ಅವರಿಗೆ ಅವತ್ತಿನ ದಿವಸ ಬೆಳಗ್ಗೆ 8:30 ಗಂಟೆಗೆ ಪ್ರಾರಂಭವಾಗಿ ಮಧ್ಯಾಹ್ನ 2 ಗಂಟೆ ತನಕ ಇರುತ್ತದೆ. ಇದರಲ್ಲಿ ಹಿಂದಿನ ದಿವಸ ಶನಿವಾರ ದಿವಸ ನಮ್ಮ ಏನು ವಾಲಂಟಿಯರ್ಸ್ ಇದ್ದಾರೆ, ನರ್ಸಿಂಗ್ ಕಾಲೇಜ್ದು ವಾಲಂಟಿಯರ್ಸು, ಪ್ಯಾರಾಮೆಡಿಕಲ್ ಕಾಲೇಜ್ದು ವಾಲಂಟಿಯರ್ಸು, ಸ್ಕೌಟ್ ಗೌಡ್ಸ್ನಿಂದ ಏನು ಬರ್ತಾರೆ ವಾಲಂಟಿಯರ್ಸು, ಅವರು ಎಲ್ಲರಿಗೂ ಟ್ರೈನಿಂಗ್ ಶನಿವಾರ ದಿವಸ ಕೊಡ್ತಾ ಇದ್ದಾರೆ ಪುನಾದವರು. ಹಾಗೆ ಏನು ಟ್ರೈನಿಂಗ್ ತೊಗೊಂಡಿರ್ತೀವಿ, ಮಾರನೇ ದಿವಸ ಬಸವಭವನದಲ್ಲಿ ಎಲ್ಲ ಸಪ್ರೇಟ್ ಸಪ್ರೇಟ್ ಕೌಂಟರ್ಸ್ ಮಾಡಿ ಅವರಿಗೆ ಬೆನಿಫಿಷರೀಸ್ಗೆ ಟೋಟಲ್ ಉಚಿತವಾಗಿ ಏನೂ ಅವರಿಗೆ ತ್ರಾಸಾಗ್ಲಾರ್ದಂಗೆ ಕೈ ಜೋಡಣೆ ಮಾಡಿ ಅವರಿಗೆ ಟ್ರೈನಿಂಗ್ ಕೊಟ್ಟು ಯಾವ ಥರ ಅದನ್ನು ಫಿಟ್ಮೆಂಟ್ ಮಾಡ್ಕೋಬೇಕು, ಮನೆಗೆ ಹೋದ್ಮೇಲೆ ಯಾವ ಥರ ತೆಗಿಬೇಕು, A to Z ಅವ್ರಿಗೆ ಟ್ರೈನಿಂಗ್ ಕೊಡ್ತೀವಿ. ಅವತ್ತಿನ ದಿವಸ ಅವರಿಗೆ ಕೌನ್ಸ್ಲಿಂಗ್ ಮಾಡ್ತಾರೆ. ನಾವು ನಮ್ಮ ರೋಟರಿ ಸಂಸ್ಥೆ ಮೆಂಬರ್ಸ್ನಿಂದ ಕೌನ್ಸ್ಲಿಂಗ್ ಆಗುತ್ತೆ. ಆಮೇಲೆ ಅದ್ರದ್ದು ಉಪಯೋಗಗಳು ಏನೇನಿದೆ ಅದನ್ನು ಇದನ್ನು ಮಾಡ್ತೀವಿ. ಆಮೇಲೆ ಅದರಲ್ಲಿ ನಮಗೆ ಸಾಕಷ್ಟು ನಮ್ಮ ಜಮಖಂಡಿಯ ಜನತೆಯೂ ಸಾಕಷ್ಟು ಜನ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಬಸವಭವನ ಬಸವ ಸಮಿತಿ ಜಮಖಂಡಿ ಅಧ್ಯಕ್ಷರು ಶ್ರೀ ಕಾಡುಮಾಳಿಯವರು ಉಚಿತವಾಗಿ ಬಸವಭವನ ಕೊಟ್ಟಿದ್ದಾರೆ. ಹಾಗೆಯೇ ನಮ್ಮ ಶಾಸಕರಾದ ಶ್ರೀ ಜಗದೀಶ್ ಗುಡಗುಂಟಿ ಮಠ ಅವರು ಒಂದು 25,000 ರೂಪಾಯಿ ಡೊನೇಷನ್ ರೂಪದಲ್ಲಿ ಕೊಟ್ಟಿದ್ದಾರೆ. ಹಾಗೆಯೇ ಮಾಜಿ ಶಾಸಕರಾದ ಶ್ರೀ ಆನಂದ್ ನ್ಯಾಮಗೌಡ ಅವರು ಕೊಟ್ಟಿದ್ದಾರೆ. ಅದನ್ನು ಬಿಟ್ಟು ಸಾಕಷ್ಟು ಸರಾಫ್ ಬಜಾರ್ನಲ್ಲಿ ನಮ್ಮ ಮಿತ್ರರು ಶ್ರೀ ಗಜಾನನ್ ದೇಸಾಯಿ ಮತ್ತು ಸಂದೀಪ್ ಓಸ್ವಾಲ್ ಅವರು ಕೂಡಿಕೊಂಡು ಸಾಕಷ್ಟು ಜನ ಈ ಒಂದು ಕಾರ್ಯಕ್ರಮದಲ್ಲಿ ಧನ ರೂಪದಲ್ಲಿ ಸಾಕಷ್ಟು ಜನನ ಸಹಾಯ ಮಾಡಿದ್ದಾರೆ. ಹಾಗೆಯೇ ನಿಮಗೆಲ್ಲರಿಗೂ ಗೊತ್ತಿದ್ದಂಗೆ ಕಳೆದ 2 ತಿಂಗಳಿನಿಂದ ನಮ್ಮ ರೋಟರಿ ಸಂಸ್ಥೆ ಸದಸ್ಯರು ಆಲ್ಮೋಸ್ಟ್ ಒಂದು 25 ಜನ ನಿರಂತರವಾಗಿ ಡೈಲಿ 1 ಅವರು ಈ ಕಾರ್ಯಕ್ರಮಕ್ಕೆ ಏನಂತಾರೆ ಒಂದು ಕಾಲ್ ಸೆಂಟರ್ ಟೈಪ್ ಮಾಡಿದ್ದೀವಿ. ಅಲ್ಲಿಂದ ಒಂದು 1200 ಜನಕ್ಕೆ ಫೋನ್ ಮಾಡಿದ ಮೇಲೆ ಅದರಲ್ಲಿ ನಮಗೆ ಇವತ್ತು 120 ಜನ ಸಿಕ್ಕಿದ್ದಾರೆ. ಸೊ ಇದೇನಂತಾರೆ, ಇದರ ಒಂದು ಇದನ್ನಲ್ಲೇ ರೆಸ್ಟ್ರಿಕ್ಷನಲ್ಲೇ ಮೊಣಕೈಗಿಂತ ಕೆಳಗಿದ್ದ ಕಾರಣ ಅದಕ್ಕೆ ಕಡಿಮೆ ಇರ್ಬೋದು. ಬಟ್ ಪುಣಾದವ್ರ ಪ್ರಕಾರ ಇದು ಭಾರಿ ದೊಡ್ಡ ಎಂಥರ ಸಂಖ್ಯೆ ಇದು. ಒಂದು USAದ ಒಂದು ಫೌಂಡೇಶನ್ ಇದು. ತನ್ನ ಮಗಳ ಸಲುವಾಗಿ ಅದನ್ನು ಈಗ ಕೈಯನ್ನು ಡಿಸೈನ್ ಮಾಡಿದವರು. ಅಲ್ಲಿಂದ ಉಚಿತವಾಗಿ ಕಮ್ಯುನಿಟಿ I care foundation ಪುಣೆಗೆ ಬಂದಿದೆ. ಈಗ ಇದೇನು ಪ್ರೊಜೆಕ್ಟ್ ಏನಿದೆ ಶಿಬಿರ ಮಾಡ್ತಾ ಇದ್ದೀವಿ, Community Eye Care Foundation Pune, Rotary Club Ramtirth ಮತ್ತು Rotary Club of Poona Downtown, ಇವು ಮೂರು ಜನ ಕೂಡಿಕೊಂಡು ಈ ಶಿಬಿರವನ್ನು ಮಾಡ್ತಾ ಇದ್ದೀವಿ.